Price the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆತನ ಅಪಾರವಾದ ಕೃಪೆ ಮತ್ತು ಪ್ರೀತಿ ದಯೆ ಮುಖಾಂತರ ನಾವು ಈ ವರ್ಷದ ನಾಲ್ಕು ತಿಂಗಳನ್ನು ಕಳೆದು ಈ ಐದನೆಯ ತಿಂಗಳಿನ ಮೊದಲನೇ ದಿನವನ್ನು ಕಾಣುವಂತೆ ಕೊಟ್ಟ ಕೃಪೆಗಾಗಿ ಆತನಿಗೆ ಮೊದಲನೆಯದಾಗಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಈ ದಿನವನ್ನು ಕೂಡ ನಾವು ನೋಡುವುದಾದರೆ ಇದು ಮೇ ತಿಂಗಳಾಗಿದೆ. ಈ ಮೇ ತಿಂಗಳಲ್ಲಿ ಮೇ ತಿಂಗಳಿನ ಮೊದಲನೇ ದಿನವನ್ನು ವಿಶ್ವದಾದ್ಯಂತ ವಿಶ್ವ ಕಾರ್ಮಿಕರ ದಿನಾಚರಣೆ ಎಂಬುದಾಗಿ ಕೂಡ ಆಚರಿಸಲ್ಪಡುತ್ತದೆ. ಹೌದು, ದೇವರು ತಾನೇ ನಮಗೆ ಬಲವನ್ನು, ಕೆಲಸವನ್ನು, ಆರೋಗ್ಯವನ್ನು ಕೊಟ್ಟು ನಮ್ಮ ಜೀವನವನ್ನು ಸಾಗಿಸುವಂತೆ ಆತನು ಎಲ್ಲ ರೀತಿಯಲ್ಲಿ ಕೃಪೆಯನ್ನು ಕೊಟ್ಟಿದ್ದಾನೆ. ಆ ಕೃಪೆಯ ಮುಖಾಂತರ ಕಷ್ಟಪಟ್ಟು ದುಡಿಯುವ ಪ್ರತಿಯೊಬ್ಬರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ತಿಂಗಳನ್ನು ನಾವು ನೋಡುವುದಾದರೆ ಇದು ಮೇ ಅಂದರೆ ಇಂಗ್ಲಿಷ್ನಲ್ಲಿ ನಾವು ನೋಡುವುದಾದರೆ ಅನೇಕ ವಿಷಯಗಳು may be, may not be. May be ಅಂದರೆ ಆಗಬಹುದು, ಮೇ not be ಅಂದರೆ ಆಗದೆ ಇರಬಹುದು ಎಂಬುದಾಗಿ ಆ ಮೇ ಎಂಬ ಪದದಲ್ಲಿಯೇ ಒಂದು ಚಂಚಲತೆ ಇದೆ, ಅದರಲ್ಲಿ ಒಂದು ಸ್ಥಿರತೆ ಇಲ್ಲ. ಆದರೆ ನಮ್ಮ ದೇವರು ಬರುವಾಗ ಆ ಸ್ಥಳದಲ್ಲಾಗಲಿ, ಆ ವಿಷಯದಲ್ಲಾಗಲಿ, ಆ ವ್ಯಕ್ತಿಯಲ್ಲಾಗಲಿ ಆತನು ಸ್ಥಿರತೆಯನ್ನು ಕೊಡುವವನಾಗಿದ್ದಾನೆ. ನೋಡಿ, ನಮ್ಮ ಜೀವಿತದಲ್ಲಿ ಈ ದಿನ ಆತನು ಈ ತಿಂಗಳಿನಲ್ಲಿ ಒಂದು ವಿಶೇಷವಾದ ವಾಗ್ದಾನವನ್ನು ಕೊಡುತ್ತಿದ್ದಾನೆ. ಮೇ not be, ಆಗದೇ ಇರಬಹುದು ಎನ್ನುವ ಎಲ್ಲ ವಿಷಯಗಳನ್ನು ಆತನು ಮೇ ಬಿ ಆಗುತ್ತದೆ, ಮೇ ಗಾಡ್ ಬ್ಲೆಸ್ you ಎಂಬ ರೀತಿಯಲ್ಲಿ ಆತನು ಕೊಡುವವನಾಗಿದ್ದಾನೆ. ಅದೇ ತಾನೇ ವಾಕ್ಯದಲ್ಲಿ ಆತನು ಒಂದು ವಾಗ್ದಾನವಾಗಿ ಕೊಡುತ್ತಿರುವುದು. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ, ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಹೌದು, ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿ ನಾವು ಆಮೇನ್ ಎಂದು ಹೇಳುತ್ತೇವೆ. ಹೌದು, ಈ ತಿಂಗಳು ದೇವರು ಆತನ ನಮಗೆ ಎಷ್ಟೋ ವಾಗ್ದಾನಗಳನ್ನು ಇದುವರೆಗೂ ಮಾಡಿರಬಹುದು. ಆ ಎಲ್ಲ ವಾಗ್ದಾನಗಳನ್ನು ಕ್ರಿಸ್ತನ ಮುಖಾಂತರ ಆತನು ನಿಶ್ಚಯವಾಗಿ ನಮ್ಮ ಜೀವಿತದಲ್ಲಿ ಆಮೇನ್ ಎಂಬುದಾಗಿ ನೆರವೇರಿಸುತ್ತಾನೆ. ಅದಕ್ಕಾಗಿ ನಾವು ಕಾರ್ಮಿಕರು ಹೇಗೆ ಶ್ರಮ ಪಡುತ್ತಾರೋ, ಪ್ರಾರ್ಥನೆಗಿಂತ ದೊಡ್ಡ ಶ್ರಮೆ ಯಾವುದೂ ಇಲ್ಲ. ಪ್ರಾರ್ಥನೆಯ ಎಂಬ ಶ್ರಮೆಯನ್ನು ನಾವು ಹೆಚ್ಚಾಗಿ ಈ ತಿಂಗಳಿನಲ್ಲಿ ಮಾಡಿ ಎಲ್ಲ ವಾಗ್ದಾನಗಳನ್ನು ನೆರವೇರಿಸಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice.